ಇದು ಸಾವಿರ ರೂಪಾಯಿ ದರ್ಶನ. ಅಯ್ಯೋ ದೇವರೇ, ನಾಲ್ಕು ಗಂಟೆಗೇನೆ ಇಷ್ಟು ಜನ ತುಂಬಿದ್ದಾರೆ ಅಂದ್ರೆ ಹಾಸನಾಂಬೆ ಹೇಗೆ ಇಲ್ಲಿ ಸೃಷ್ಟಿಯಾಗಿದ್ದು ಮತ್ತೆ ಇದ್ರ ಸ್ಟೋರಿ ಏನು? Namaskara Karnataka. ವರ್ಷದಲ್ಲಿ ಬರೀ ಹನ್ನೆರಡರಿಂದ ಹದಿಮೂರು ದಿನ ಮಾತ್ರ ಓಪನ್ ಆಗೋ ದೇವಸ್ಥಾನ ಅದೇ ಹಾಸನಾಂಬ ದೇವಸ್ಥಾನ. ಬೆಂಗಳೂರಿಂದ ಟ್ರೈನ್ ಹತ್ತಿ ಬೆಳಗಿನ ಜಾವ ಮೂರು ಗಂಟೆಗೆ ಬಂದಿದ್ದೀನಿ. ಇರೋದಿನ್ ನಾಲ್ಕು ದಿನ, ಇದು ನೋಡ್ಲಿಲ್ಲ ಅಂದ್ರೆ ಮತ್ತೆ ಒಂದು ವರ್ಷ ಕಾಯ್ಬೇಕು. ನಾನು ನೋಡ್ತೀನಿ, ನಿಮ್ಗೂ ತೋರಿಸ್ತೀನಿ, ಬನ್ನಿ. ರೈಲ್ವೆ ಸ್ಟೇಷನ್ ಇಂದ ಯಾರಾದ್ರೂ ಬರ್ತಿದ್ರೆ ಆಟೋಗೆ ಐವತ್ತು ರೂಪಾಯಿ ತಗೋತಾರೆ. ನಡ್ಕಂಡೇ ಬರ್ತೀನಿ ಅಂದ್ರೆ ಲೈಟಿಂಗ್ಸ್ ನೋಡ್ಕೊಂಡು ಬರ್ಬೋದು. ಆಲ್ಮೋಸ್ಟ್ ಒಂದು ಎರಡು ಕಿಲೋಮೀಟರ್, ಎರಡೂವರೆ ಕಿಲೋಮೀಟರ್ ಆಗುತ್ತೆ. ಎರಡೂವರೆ ಕಿಲೋಮೀಟರ್ ಇಂದನೂ ಲೈಟಿಂಗ್ಸ್ ಹಾಕಿದ್ದಾರೆ, ಸಖತ್ತಾಗಿದೆ. ಇದು ಮುನ್ನೂರು ರೂಪಾಯಿ ಟಿಕೆಟ್ ದರ್ಶನ. ನಾವ್ ಇದ್ರಲ್ಲೆಲ್ಲ ಹೋಗಲ್ಲ. ಮುನ್ನೂರು ರೂಪಾಯಿ ದರ್ಶನದಲ್ಲೂ ಜನ ಏನಿಲ್ಲ, ಯಾಕಂದ್ರೆ ಆರು ಗಂಟೆಗೆ ಟಿಕೆಟ್ ಕೊಡಕ್ ಸ್ಟಾರ್ಟ್ ಮಾಡ್ತಾರೆ. ಅದಕ್ಕೆಲ್ಲ ಖಾಲಿ ಇದೆ. ಮೂರು ಗಂಟೆ ಅಲ್ವಾ, ಬೆಳಿಗ್ಗೆ ಅಷ್ಟ್ರಲ್ಲಿ ತುಂಬಾ ಜನ ಬರ್ತಾರೆ. ಯಾರು ಬರ್ಬೇಕು ಅನ್ಕೊಂಡಿದ್ರೆ ಟ್ವೆಂಟಿ ತ್ರೀ ಅದೇ ಲಾಸ್ಟ್ ಡೇಟು, ಅಷ್ಟ್ರಲ್ಲಿ ಬಂದು ನೋಡ್ಕೊಂಡು ಹೋಗಿ. ಇಲ್ಲಾಂದ್ರೆ ಮುಂದಿನ ವರ್ಷದವರೆಗೂ ಕಾಯ್ಬೇಕು. ಎಲ್ಲ ಸಾವಿರ ರೂಪಾಯಿ ಟಿಕೆಟು. ತುಂಬಾ ಜನ ಕೂತಿದ್ದಾರೆ, ಈ ಸೈಡು ಕೂತಿದ್ದಾರೆ, ಅಲ್ಲಿ ಗಂಟ ಕ್ಯೂ ಇದೆ. ನಮ್ ಕ್ಯೂ ಇಲ್ಲಿಂದ ಸ್ಟಾರ್ಟು. ಅಯ್ಯೋ ದೇವ್ರೇ, ಹೋಗ್ತಾ ಇದ್ರೆ ಹೋಗ್ತಾನೇ ಇರ್ತೀನಿ, ಸ್ಪೀಡಲ್ಲಿ ಹಾಕ್ಬಿಡ್ತೀನಿ ನೋಡಿ. ಫ್ರೀ ದರ್ಶನ ಇದು. ಇದಕ್ಕೇನೆ ನಾಲ್ಕು ಗಂಟೆಗೇನೆ ಇಷ್ಟು ಜನ ತುಂಬಿದ್ದಾರೆ ಅಂದ್ರೆ ಆರು ಗಂಟೆಗೆ ಓಪನ್ ಆಗೋದು, ಇನ್ನು ಎಷ್ಟು ಜನ ಬರ್ಬೋದು.
ನಿಮ್ಮ ಚಪ್ಪಲಿಗಳನ್ನೆಲ್ಲನೂ ಹತ್ತು ರೂಪಾಯಿಗೆ ಸ್ಟ್ಯಾಂಡ್ ಇದೆ, ಅಲ್ಲಿಡಿ. ಇಲ್ಲಿಟ್ಟರೆ ನೀವು ಹುಡ್ಕೋ ಅಷ್ಟರಲ್ಲೇ ಅರ್ಧ ಗಂಟೆ ಆಗುತ್ತೆ.
ಈ ತರ ಕ್ಯೂ ಅಲ್ಲಿ ಹೋಗ್ತಿರೋದು ನೋಡಿದ್ರೆ ನನಗೆ ಧರ್ಮಸ್ಥಳ ವೈಬ್ ಬರ್ತಿದೆ. ಅಲ್ಲಿ ಅಲ್ಲಿ ಗಂಟ ಇದೆ, ಝೂಮ್ ಹಾಕ್ಬಿಡ್ತೀನಿ. ಕ್ಯೂ ಮಾತ್ರ ಮುಗಿತಾನೆ ಇಲ್ಲ, ಹೋಯ್ತಾನೇ ಐತೆ. ಅರ್ಧ ಗಂಟೆ, ಒನ್ ಅವರ್, ಎರಡು ಅವರ್, ಮೂರ್ ಅವರ್, ಏಳುವರೆ ಆಗೋಯ್ತು.
ನಾನು ಕ್ಯೂ ಅಲ್ಲಿ ನಿಂತ್ಕೊಂಡಿದ್ದೆ ಎಷ್ಟು ಹೊತ್ತಾಯ್ತು ಅಂದ್ರೆ ಸೂರ್ಯನೇ ಬಂದ್ಬಿಟ್ಟ, ಕ್ಯೂ ಮಾತ್ರ ಮುಗೀತಿಲ್ಲ. ನೋಡಿ, ಇದು ಫ್ರೀ, ಇದು ಇದು ಮುನ್ನೂರು ರೂಪಾಯಿದು, ಅದು ಪಕ್ಕ ಸಾವಿರ ರೂಪಾಯಿದು. ಇನ್ನೇನು ಹತ್ರ ಹತ್ರ ಬಂದಿದ್ದೀವಿ ನೋಡಮ್ಮ, ಒಳಗಡೆ ವಿಡಿಯೋ ಮಾಡೋಕ್ಕಾಗುತ್ತಂತ. ಆದ್ರೆ ತೋರಿಸ್ತೀನಿ, ಇಲ್ಲಾಂದ್ರೆ ಗೋವಿಂದ. ಇಲ್ಲೂ ಒಂದೆರಡು ಕ್ಯೂ ಐತೆ ಗುರು. ಡೆಕೋರೇಷನ್ ಚೆನ್ನಾಗಿದೆ. ಹಾಸನಾಂಬೆ ಹೇಗೆ ಇಲ್ಲಿ ಸೃಷ್ಟಿಯಾಗಿದ್ದು ಮತ್ತೆ ಇದ್ರ ಸ್ಟೋರಿ ಏನು ಎಲ್ಲಾನು ತಿಳಿಸ್ಕೊಡ್ತೀನಿ ಬನ್ನಿ. ವಾರಣಾಸಿಯಿಂದ ಏಳು ಜನ ಸಪ್ತಮಾತೃಕೆಯರು ವಾಯುವಿಹಾರಕ್ಕೆ ಅಂತ ದಕ್ಷಿಣ ಭಾರತ ಕಡೆಗೆ ಬರ್ತಾರೆ. ವಾಯುವಿಹಾರ ಮಾಡ್ತಾ ಮಾಡ್ತಾ ಅವ್ರಿಗೆ ಸುಂದರವಾದ ಒಂದು ರಾಜ್ಯ ಕಾಣಿಸುತ್ತೆ, ಅದೇ ಸಿಂಹಾಸನಪುರಿ ಅಂತ. ಸಿಂಹಾಸನಪುರಿ ಅಂದ್ರೆ ಆಗಿನ ಹಾಸನದ ಹೆಸರು. ಈಗೆಲ್ಲ ಹಾಸನ ಅಂತೀವಿ, ಆದ್ರೆ ಮೊದಲು ಹೆಸರು ಅದಕ್ಕಿದ್ದು ಸಿಂಹಾಸನಪುರಿ ಅಂತ. ಆ ಏಳು ಜನ ಸಪ್ತಮಾತೃಕೆಯರಲ್ಲಿ ಕೌಮಾರಿ, ವೈಷ್ಣವಿ ಮತ್ತು ಮಹೇಶ್ವರಿ ಈ ಮೂರು ಜನ ಹುತ್ತದ ಒಳಗೆ ನೆಲೆಸ್ತಾರೆ. ಅದೇ ನಾವು ಇವಾಗ ಪೂಜೆ ಮಾಡೋ ಹಾಸನಾಂಬ ತಾಯಿ. ಇನ್ನು ಮೂರು ಜನರಾದ ಇಂದ್ರಿಣಿ, ವಾರಾಹಿ ಮತ್ತೆ ಚಾಮುಂಡಿ, ಈ ಮೂರು ಜನ ಹಾಸನದಲ್ಲೇ ಇರುವ ದೇವಿ ಕೆರೆ ಅಥವಾ ದೇವಿ ಕೊಳ ಅಂತಾರೆ, ನೆಲೆಸಿದ್ದಾರೆ ಅಂತ ಹೇಳ್ತಾರೆ. ಅದೇ ಕೊಳನೇ ಇದು. ಅಲ್ಲಿಂದ ಒಂದು ಅರ್ಧ ಕಿಲೋಮೀಟ್ರು, ಮುಕ್ಕಾಲು ಕಿಲೋಮೀಟರ್ ಅಷ್ಟೇ ಇರಬೇಕು. ಇಲ್ಲಿ ಬರೋರೆಲ್ಲ ಇಲ್ಲೂ ಬಂದು ಹೋಗಿ. ಮತ್ತೆ ಬ್ರಾಹ್ಮಿ ದೇವಿಯು ಕೆಂಚಮ್ಮನ ಹೊಸಕೋಟೆ ಅಂತ ಹಾಸನ ಜಿಲ್ಲೆಯಲ್ಲೇ ನೆಲೆಸಿದ್ದಾರೆ. ಅಷ್ಟೇ ಅಲ್ಲ, ಇಲ್ಲಿ ಡೋರ್ ಕ್ಲೋಸ್ ಮಾಡ್ಬೇಕಾದ್ರೆ ಹಚ್ಚಿರೋ ದೀಪ ಮುಂದಿನ ವರ್ಷ ಗಂಟ ಉರಿಯುತ್ತೆ. ದೇವ್ರ ಮೇಲೆ ಹಾಕಿರೋ ಹೂವು ಕೂಡ ಬಾಡಲ್ಲ. ದನಸ ಧಾನ್ಯಗಳನ್ನು ಇಟ್ಟಿರ್ತಾರಂತೆ, ಅದು ಕೂಡ ಫ್ರೆಶ್ ಆಗಿರುತ್ತೆ. ಸೊ ಇವತ್ತಿನ ನನ್ನ ಬ್ಲಾಗ್ ಮುಗೀತು. ಇಷ್ಟ ಆದ್ರೆ ಲೈಕ್ ಮಾಡಿ, ಇಲ್ಲಾಂದ್ರೆ ಡಿಸ್ಲೈಕ್ ಮಾಡಿ, ಒಟ್ನಲ್ಲಿ ಏನೋ ಒಂದು ಮಾಡಿ. ನಾನು ಸಿಗ್ತೀನಿ ಮುಂದಿನ ಬ್ಲಾಗಲ್ಲಿ. ಬಾಯ್.
Likes. So please sarapa sapara sarapakara sarapakara sarapaka.